ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. Cinema Swarasyagalu ಸರಣಿಯ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ಸಂಚಿಕೆಯ ಶೀರ್ಷಿಕೆ ಪರಭಾಷೆಯಲ್ಲಿ ಜಯಂತಿಯವರ ಹೆಜ್ಜೆ ಗುರುತುಗಳು. ನೋಡಿ, ಜಯಂತಿಯವರು ಒಟ್ಟಾರೆ ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅಂತ ಅಂಕಿಅಂಶಗಳು ಹೇಳುತ್ತೆ. ಒಬ್ಬ ಆರು ಭಾಷೆಯಲ್ಲಿ ಅಭಿನಯಿಸಿರುವ ಕಲಾವಿದೆಗೆ ಈ ಅಂಕಿಅಂಶಗಳು ದೊಡ್ಡ ವಿಚಾರ ಏನಲ್ಲ. ಆದರೆ ಸರಿಯಾದ ಲೆಕ್ಕಾಚಾರ ಯಾರಿಗೂ ಸಿಗ್ತಾ ಇಲ್ಲ. ಯಾಕೆಂದರೆ ಲೆಕ್ಕ ಇಡಬೇಕಾಗಿದ್ದವರು ಜಯಂತಿಯವರು. ಅವರು ಯಾವತ್ತೂ ಸಂಖ್ಯೆಯನ್ನು ಲೆಕ್ಕಕ್ಕಿಡಲೇ ಇಲ್ಲ. ಆ ಚಿತ್ರಗಳಿಂದ ಬರುವ ಹಣವನ್ನು ಕೂಡ ಲೆಕ್ಕಕ್ಕಿಡಲೇ ಇಲ್ಲ. ಅವರು ಕೇವಲ ಒಳ್ಳೆಯ ಪಾತ್ರಗಳಿಗಾಗಿ ಹಂಬಲಿಸಿದರು, ಒಳ್ಳೆಯ ಬದುಕಿಗಾಗಿ ಹಂಬಲಿಸಿದರು. ಚಿತ್ರಜೀವನದಲ್ಲಿ ಅವರಿಗೆ ಒಳ್ಳೊಳ್ಳೆಯ ಚಿತ್ರಗಳು ಸಿಕ್ತು. ಆದರೆ ಖಾಸಗಿ ಬದುಕಿನಲ್ಲಿ ಆ ಒಳ್ಳೆಯ ಜೀವನ ಅವರಿಗೆ ಮರೀಚಿಕೆಯಾಯಿತು. ನೋಡಿ, ಈ ಐನೂರು ಚಿಲ್ಲರೆ ಚಿತ್ರಗಳು ಎಲ್ಲ ಆರು ಭಾಷೆಗಳಲ್ಲಿ ಹರಡಿಕೊಂಡಿವೆ. ಅದರಲ್ಲಿ ಸಿಂಹಪಾಲು ಕನ್ನಡದ್ದೇ. ಯಾಕೆಂದರೆ ಹತ್ತಿರ ಹತ್ತಿರ ಇನ್ನೂರು ಚಿತ್ರಗಳಲ್ಲಿ ಅವರು ಕನ್ನಡದಲ್ಲಿ ಅಭಿನಯಿಸಿದ್ದಾರೆ. ಇದನ್ನು ಬಿಟ್ಟರೆ ಮಲಯಾಳಂ, ಮರಾಠಿ ಹಾಗೂ ಹಿಂದಿಯಲ್ಲಿ ಬೆರಳೆಣಿಕೆಯಷ್ಟು ಚಿತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಉಳಿದಂತೆ ಅವರು ಕಾಣಿಸ್ಕೊಂಡಿದ್ದು ನೆರೆಯ ತಮಿಳು ಹಾಗೂ ತೆಲುಗು ಭಾಷೆಯ ಚಿತ್ರಗಳಲ್ಲಿ. ತೆಲುಗು ಭಾಷೆಯ ಚಿತ್ರಗಳಿಗೆ ಜಯಂತಿಯವರು ಆಯ್ಕೆಯಾದ ಹಿಂದೆ ಒಂದು ಸ್ವಾರಸ್ಯಕರವಾದ ಕಥೆ ಇದೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಜಯಂತಿಯವರು ಆಗಾಗ ಸ್ಟುಡಿಯೋಗೆ ಹೋಗಿ ಬರ್ತಾಯಿದ್ರು. ಅಲ್ಲಿ ಒಂದು ಸಾರಿ ಎನ್ ಟಿ ರಾಮರಾಯರು ಈ ಬಾಲಕಿಯನ್ನು ಕರೆದು ತಮ್ಮ ತೊಡೆಯ ಮೇಲೆ ಕೂರಿಸ್ಕೊಂಡು ಕೇಳ್ತಾರಂತೆ, ನನ್ನ ಜೊತೆ ನೀನು ಹೀರೋಯಿನ್ ಆಗಿ ಪಾರ್ಟ್ ಮಾಡ್ತೀಯಾ ಅಂತ. ಆಗ ಜಯಂತಿಯವರು ಮುದ್ದು ಮುದ್ದಾಗಿ ಖಂಡಿತ ಮಾಡ್ತೀನಿ ಅಂತಾರೆ. ನೋಡಿ, ಅದೃಷ್ಟ ಹೇಗೆ ಬರುತ್ತೆ ಅಂದರೆ ಮುಂದೆ ತೆಲುಗಿನಲ್ಲಿ ಕೂಡ ಅವರು ಒಬ್ಬ ಯಶಸ್ವಿ ಅಭಿನೇತ್ರಿಯಾಗಿ ಕಾಣಿಸ್ಕೊಳ್ತಾರೆ. ತೆಲುಗಿನ ಮಹಾನ್ ನಟರಾದಂಥ N T R, A Nageswara Rao, Shobhan Babu ಇವರೆಲ್ಲರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಳ್ಳುವಂಥ ಅವಕಾಶ ಜಯಂತಿಯವರಿಗೆ ದೊರೆಯುತ್ತೆ. ಇನ್ನು ತಮಿಳಿನ ವಿಚಾರಕ್ಕೆ ಬಂದರೆ ಅಲ್ಲಿ ಕೂಡ ದಿಗ್ಗಜರಾದಂಥ ಎಂ ಜಿ ರಾಮಚಂದ್ರರಾಯರು, ಶಿವಾಜಿ ಗಣೇಶನ್ ಅವರು, ಜೆಮಿನಿ ಗಣೇಶನ್, ಮುತ್ತುರಾಮನ್, ಹೀಗೆ ಆ ಕಾಲದ ಎಲ್ಲ ದಿಗ್ಗಜರ ಜೊತೆಯಲ್ಲಿ ಜಯಂತಿಯವರು ಚಿತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ತಮಿಳು ಚಿತ್ರರಂಗದಲ್ಲಿ ಒಂದು ದೊಡ್ಡ ಹೆಸರು ಕೆ ಬಾಲಚಂದರ್. ಬಾಲಚಂದರ್ ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತಮ್ಮ ಮೊದಲನೇ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಆ ಚಿತ್ರದ ಹೆಸರು ನೀರ್ಕುಮಿಳಿ, ಅಂದರೆ ನೀರಿನ ಗುಳ್ಳೆ. ಒಬ್ಬ ಕ್ಯಾನ್ಸರ್ ರೋಗಿ ಕೆಲವೇ ದಿನಗಳಲ್ಲಿ ಸಾವನ್ನಪ್ಪುವ ಒಂದು ಸಾವಿನ ದವಡೆಯಲ್ಲಿ ಇರುವಂಥ ವ್ಯಕ್ತಿ, ಆತ ಆಸ್ಪತ್ರೆಯಲ್ಲಿ ಎಷ್ಟೆಲ್ಲ ಜನರಿಗೆ ನೆರವಾಗಿ ಒಂದು ಜೀವನ್ಮುಖಿ ಬದುಕನ್ನು ಸಾಗಿಸ್ತಾನೆ, ಇಂಥ ಕಥೆಯನ್ನು ಹೊಂದಿರುವಂಥ ಚಿತ್ರ ನೀರ್ಕುಮಿಳಿ. ಮುಂದೆ ಹಿಂದಿ ಚಿತ್ರರಂಗದಲ್ಲಿ ರಾಜೇಶ್ ಖನ್ನಾ ಅವರನ್ನು ಇವತ್ತಿಗೂ ನಾವು ನೆನೆಸಿಕೊಳ್ಳುವಂಥ ಒಂದು ಚಿತ್ರ Anand, ಅದು ತಯಾರಾಗಿದ್ದು ಇದೇ ಚಿತ್ರದ ಸ್ಫೂರ್ತಿಯಿಂದ. ಬಾಲಚಂದರ್ ಅವರು ಮುಂದೆ ಎದಿರ್ ನೀಚಲ್, ಇರುಕೋಡುಗಳ್, ಭಾಮಾ ವಿಜಯಂ ಈ ಎಲ್ಲ ಚಿತ್ರಗಳಲ್ಲೂ ಜಯಂತಿಯವರಿಗೆ ಉತ್ತಮವಾದ ಅವಕಾಶಗಳನ್ನು ಮಾಡಿಕೊಡ್ತಾರೆ. ಯಾಕೆಂದರೆ ಜಯಂತಿಯವರ ಅಭಿನಯ ಪ್ರತಿಭೆ ಆಗಿತ್ತು. ಬಾಲಚಂದರ್ ಅವರಿಗೆ ಜಯಂತಿಯವರು ಒಬ್ಬ ಅಚ್ಚುಮೆಚ್ಚಿನ ಕಲಾವಿದೆಯಾಗಿದ್ದರು. ಭಾಮಾ ವಿಜಯಂ ಆ ಕಾಲಕ್ಕೆ ಬಾಕ್ಸ್ ಆಫೀಸ್ನಲ್ಲಿ ಸಾಕಷ್ಟು ಯಶಸ್ವಿಯಾದಂಥ ಒಂದು ಸಾಂಸಾರಿಕ ಹಾಸ್ಯಮಯ ಚಿತ್ರ. ಆ ಚಿತ್ರದ ಯಶಸ್ಸು ಮುಂದೆ ಅದನ್ನು ಹಿಂದಿಯಲ್ಲಿ ಕೂಡ ತೀನ್ ಬಹುರಾಣಿಯ ಅಂತ ತಯಾರು ಮಾಡ್ತಾರೆ. ಅಲ್ಲಿ ಕೂಡ ಜಯಂತಿಯವರು ತೆರೆಯಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಕನ್ನಡದಲ್ಲಿ ಜಯಂತಿಯವರ ದಾಖಲೆಗಳು ಹಿಂದೆ ಈಗಾಗಲೇ ಸಾಕಷ್ಟು ಹೇಳಿದ್ದೀವಿ. ಕನ್ನಡದ ಮೊದಲ ಸಾಮಾಜಿಕ ವರ್ಣಚಿತ್ರ ಭಲೆ ಬಸವ, ಆ ಚಿತ್ರದಲ್ಲಿ ಉದಯ್ ಕುಮಾರ್ ಅವರಿಗೆ ನಾಯಕಿಯಾಗಿ ಜಯಂತಿಯವರು ಕಾಣಿಸ್ಕೊಂಡಿದ್ದಾರೆ. ಇದೇ ಬಿ ಎಸ್ ರಂಗ ಅವರು ಮುಂದೆ ಮಣ್ಣಿನ ಮಗಳು ಅಂತ ಒಂದು ಸಿನಿಮಾ ತೆಗಿತಾರೆ. ಅಲ್ಲಿ ಕೂಡ ಜಯಂತಿಯವರು ಮನೋಜ್ಞವಾದಂಥ ಅಭಿನಯವನ್ನು ತಮ್ಮ ಪಾತ್ರದಲ್ಲಿ ನೀಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ಕನ್ನಡ, ತೆಲುಗು, ತಮಿಳು ಭಾಷೆಗಳಲ್ಲಿ ಒಂದೊಂದು ಕಾಲಕ್ಕೆ ಒಬ್ಬೊಬ್ಬ ನಿರ್ದೇಶಕರು ತಮ್ಮ ಛಾಪನ್ನು ಮೂಡಿಸಿರೋದನ್ನು ನಾವು ನೋಡ್ತೀವಿ. ಈಗಾಗಲೇ ನಾವು ಹೇಳಿದ ಹಾಗೆ ತಮಿಳು ಚಿತ್ರರಂಗದ ದಿಗ್ಗಜ ನಿರ್ದೇಶಕ ಕೆ ಬಾಲಚಂದರ್ ಅವರಿಗೆ ಜಯಂತಿಯವರು ಒಬ್ಬ ಫೇವರೇಟ್ ಕಲಾವಿದೆಯಾಗಿದ್ದರು. ಅದೇ ರೀತಿ ಕೆ ಬಾಲಚಂದರ್ ಅವರ ಮಾತು ಬಂದಾಗ ಕನ್ನಡದಲ್ಲಿ ಸಮೀಕರಿಸುವಂಥ ಒಬ್ಬ ನಿರ್ದೇಶಕರು ಅಂದರೆ ಪುಟ್ಟಣ್ಣ ಕಣಗಾಲ್ ಅವರು. ನೋಡಿ, ತಮಿಳಿನವರು ಕೆ ಬಾಲಚಂದರ್ ಅವರನ್ನು ಕೆ ಬಿ ಅಂತ ಕರೀತಾರೆ ಪ್ರೀತಿಯಿಂದ. ಇವರು ನಮ್ಮ ಕಣಗಾಲ್ ಪುಟ್ಟಣ್ಣ, ಇವರನ್ನು ನಾವು ಕೆ ಪಿ ಅಂತ ಕರಿಬಹುದು. ಪುಟ್ಟಣ್ಣನವರಿಗೆ ಆರಂಭದಿಂದಲೂ ಜಯಂತಿಯವರ ಮೇಲೆ ಒಂದು ವಿಶೇಷವಾದ ಅಭಿಮಾನ. ಹಾಗಾಗಿ ಕಪ್ಪು ಬಿಳುಪು ಕಾಲದಲ್ಲೇ ಅವರು ಸಾವಿರ ಮೆಟ್ಟಿಲು ಚಿತ್ರವನ್ನು ಕೈಗೆತ್ತಿಕೊಂಡಾಗ ಅದರಲ್ಲಿ ನಾಯಕಿಯ ಪಾತ್ರವನ್ನು ಜಯಂತಿ ಅವರಿಗೆ ಕೊಡ್ತಾರೆ. ಆದರೆ ಕಾರಣಾಂತರಗಳಿಂದ ಆ ಚಿತ್ರ ನಿಂತು ಹೋಗುತ್ತೆ. ಮುಂದೆ ಪುಟ್ಟಣ್ಣನವರು ಕಾಲವಾದ ಮೇಲೆ ಆ ಚಿತ್ರ ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಪೂರ್ಣಗೊಂಡು ಬೆಳ್ಳಿ ತೆರೆಯನ್ನು ಅಲಂಕರಿಸ್ತು. ನೋಡಿ, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ನಾಗರಹಾವು ಚಿತ್ರದಲ್ಲಿ ಜಯಂತಿಯವರು ಅಭಿನಯಿಸಿದ ಓಬವ್ವನ ಪಾತ್ರ ಇದೆಯಲ್ಲ, ಬಹಳ ವಿಶಿಷ್ಟವಾದದ್ದು. ಯಾಕೆಂದರೆ ಕೆಲವೇ ಕ್ಷಣಗಳ ಕಾಲ ತೆರೆಯ ಮೇಲೆ ಬರುವಂಥ ಪಾತ್ರ. ಈ ಪಾತ್ರವನ್ನು ಜಯಂತಿಯವರು ಒಬ್ಬ ಮಾದಕ ನಟಿ, ಅವರಿಂದ ಇದನ್ನು ಅಭಿನಯಿಸೋದಕ್ಕೆ ಸಾಧ್ಯವಾ ಅಂತ ಎಷ್ಟೋ ಜನ ಯೋಚನೆ ಮಾಡಿದ್ರಂತೆ. ಆದರೆ ಅಂಥ ಒಂದು ಪುಟ್ಟ ಪಾತ್ರಕ್ಕೆ ಕೂಡ ಅದೆಷ್ಟು ಸಿದ್ಧತೆಯನ್ನು ಮಾಡಿಕೊಂಡು ಜಯಂತಿಯವರು ಆ ತೆರೆಯನ್ನು ಶ್ರೀಮಂತಗೊಳಿಸಿದ್ರು ಅನ್ನೋದು ಆ ಚಿತ್ರದ ಆ ಸನ್ನಿವೇಶವನ್ನು ನೋಡಿದಾಗ ಇವತ್ತು ನಮಗೆ ನೆನಪಾಗತ್ತೆ. ಇದಲ್ಲದೆ ಜಯಂತಿಯವರು ಎಡಕಲ್ಲು ಗುಡ್ಡದ ಮೇಲೆ ಹಾಗೂ ಮಸಣದ ಹೂವು ಚಿತ್ರಗಳಲ್ಲಿ ಪುಟ್ಟಣ್ಣನವರ ಗರಡಿಯಲ್ಲಿ ಕೆಲಸ ಮಾಡಿದ್ದಾರೆ. ನೋಡಿ, ಬಹದ್ದೂರ್ ಗಂಡು ಚಿತ್ರದ ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಅನ್ನುವ ಹಾಡಿನ ಸಾಲಿನ ಹಾಗೆ ಅವರು ಕೂಡ ಕಾಲಕ್ಕೆ ತಕ್ಕ ಹಾಗೆಯೇ ನಡೆದರು. ನಾವು ಆಗಲೇ ಹೇಳಿದ ಹಾಗೆ ಕನ್ನಡದಲ್ಲಿ ಎಂಥ ಹೊಸ ಕಲಾವಿದರು ಬಂದರೆ ಅವ್ರ ಜೊತೆ ಕೂಡ ಅಭಿನಯವನ್ನು ಮಾಡಿದ್ರು. ತಮಗಿಂತ ವಯಸ್ಸಿನಲ್ಲಿ ಕಿರಿಯರಾದ Vishnuvardhan, ಅನಂತನಾಗ್, ಶ್ರೀನಾಥ್, ರಾಜೇಶ್ ಹೀಗೆ ರಾಜಕುಮಾರ್ ಅವರ ನಂತರದ ತಲೆಮಾರಿನ ನಾಯಕರ ಜೊತೆಯಲ್ಲಿ ಕೂಡ ತೆರೆಯನ್ನು ಹಂಚಿಕೊಂಡು ಯಶಸ್ಸು ಗಳಿಸಿದರು. Ambarish ಅವರ ಜೊತೆಯಲ್ಲಿ ಅವರ ಮೊದಲ ಚಿತ್ರ ವಜ್ರದ ಜಲಪಾತ, ಅಲ್ಲಿಂದ ಹಿಡಿದು ಅನೇಕ ಚಿತ್ರಗಳಲ್ಲಿ Ambarish ಅವರ ಜೊತೆಯಲ್ಲಿ ಕೂಡ ಅಭಿನಯಿಸಿದರು. Vishnuvardhan ಅವರ ಜೊತೆಯಲ್ಲಿ ದೇವರು ಕೊಟ್ಟ ವರ ಚಿತ್ರದಲ್ಲಿ ಒಬ್ಬ ನಿಷ್ಕರುಣಿ ಅಕ್ಕನಾಗಿ, ಆಮೇಲೆ ಒಂದು ಕಾಮಿಡಿ ಟಚ್ ಇರುವಂಥ ಪಾತ್ರ. ಇನ್ನು ಶ್ರೀಮಂತನ ಮಗಳು ಚಿತ್ರದಲ್ಲಿ Vishnuvardhan ಅವರ ಜೊತೆಯಲ್ಲಿ ಅವರು ಒಬ್ಬ ಮುಗ್ಧ ಹೆಣ್ಣಿನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಹೀಗೆ ತಮ್ಮ ನಂತರದ ತಲೆಮಾರಿನ ನಾಯಕರ ಜೊತೆಯಲ್ಲಿ ಕೂಡ ಅನೇಕ ಪಾತ್ರಗಳನ್ನು ನಿರ್ವಹಿಸಿ ಕನ್ನಡ ಬೆಳ್ಳಿತೆರೆಯನ್ನು ಶ್ರೀಮಂತಗೊಳಿಸಿದವರು ಜಯಂತಿಯವರು. ನಾವು ಯುವಕರಾಗಿದ್ದ ಕಾಲದಲ್ಲಿ ಭಾರತದಾದ್ಯಂತ ಯುವ ಜನರಿಗೆ ಹುಚ್ಚು ಹಿಡಿಸಿದ ಕಲಾವಿದರು ಶಮ್ಮಿ ಕಪೂರ್ ಅವರು. ಅವರ ಜೊತೆಯಲ್ಲಿ ತುಮ್ಸೆ ಅಚ್ಛಾ ಕೌನ್ ಹೇ ಚಿತ್ರದಲ್ಲಿ ಜಯಂತಿಯವರು ಒಬ್ಬ ಅಂಧ ಸೋದರಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಚಿತ್ರದಲ್ಲಿ ಜಯಂತಿಯವರ ಮೇಲೆ ಪ್ರಾಣ್ ಅವರು ಅತ್ಯಾಚಾರವನ್ನು ಕೂಡ ಮಾಡ್ತಾರೆ. ಮುಂದೆ ಕನ್ನಡದಲ್ಲಿ ಒಂದು ಚಿತ್ರ ಬರುತ್ತೆ, ಒಂದು ಹೆಣ್ಣಿನ ಕತೆ. ಬಿ ಆರ್ ಪಂತುಲು ಅವರು ಒಂದು ಹೊಸ ಹಾದಿ ತುಳಿಯುವ ಪ್ರಯತ್ನದಲ್ಲಿ ಆ ಚಿತ್ರವನ್ನು ಮಾಡ್ತಾರೆ. ಅದು ಕೂಡ ಜಯಂತಿಯವರ ನಾಯಕತ್ವದ ಚಿತ್ರ. ಅಲ್ಲಿ ಜಯಂತಿಯವರ ಮೇಲೆ ಸುದರ್ಶನ್ ಅವರು ಅತ್ಯಾಚಾರ ಮಾಡುವಂಥ ಒಂದು ದೃಶ್ಯ ಇದೆ. ಇವು ಚಲನಚಿತ್ರಗಳಲ್ಲಿ ಜಯಂತಿಯವರ ಮೇಲೆ ನಡೆದಂಥ ಅತ್ಯಾಚಾರದ ದೃಶ್ಯಗಳು ಅಷ್ಟೇ. ಆದರೆ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಜಯಂತಿಯವರಂಥ ಕಲಾವಿದೆಯ ಮೇಲೆ ಪುರುಷರಿಂದ ಬೇಕಾದಷ್ಟು ರೀತಿಯ ಶೋಷಣೆಗಳು ನಡೆದವು. ಆ ಕಲಾವಿದೆಯ ಸಂಪಾದನೆಯನ್ನು ತಮ್ಮದಾಗಿಸಿಕೊಳ್ಳುವ ಸಲುವಾಗಿ, ಆಕೆಯನ್ನು ಬಳಸಿಕೊಂಡು ಸಿನಿಮಾದಲ್ಲಿ ಹಣ ಮಾಡುವ ಸಲುವಾಗಿ ಅನೇಕ ರೀತಿಯಲ್ಲಿ ಅವರು ಶೋಷಣೆಗೆ ಒಳಗಾಗಿದ್ದುಂಟು.
ಆದರೆ ನಾವು ಹಿಂದೆ ಹೇಳಿದ ಹಾಗೆ ಅದು ಯಾವುದನ್ನು ಅವರು ತಲೆಗೆ ಹಚ್ಕೊಳ್ಳಿಲ್ಲ, ಮನಸ್ಸಿಗೆ ಹಚ್ಕೊಳ್ಳಿಲ್ಲ, ಎಲ್ಲವನ್ನೂ ತಾವೇ ನುಂಗಿಕೊಂಡು ತಮ್ಮ ಪಾತ್ರವನ್ನು ನಿಭಾಯಿಸ್ತಾ ಹೋದರು. ಅದೇ ಕಾರಣಕ್ಕೆ ಇವತ್ತಿಗೂ ಜನಮಾನಸದಲ್ಲಿ ಅವರು ಉಳಿದಿದ್ದಾರೆ. ಒಂದು ಸಾರಿ ಲಂಕೇಶ್ ಪತ್ರಿಕೆಯಲ್ಲಿ ಜಯಂತಿ ಬಲು ಭಾರ ಅಂತ ತಲೆಬರಹ ಕೊಟ್ಟು ಒಂದು ಲೇಖನವನ್ನು ಲಂಕೇಶ್ ಅವರು ಪ್ರಕಟಿಸಿದರು. ಜಯಂತಿಯವರು ಚಿತ್ರರಂಗಕ್ಕೆ ಬಂದ ಆರಂಭದಲ್ಲಿ ಬಳುಕುವ ಬಳ್ಳಿಯಾಗಿಯೇ ಇದ್ದರು. ಆದರೆ ಮುಂದೆ ಸ್ವಲ್ಪ ಸ್ಥೂಲಕಾಯರಾಗಿದ್ದು ನಿಜ. ಆದರೆ ಆ ಸ್ಥೂಲಕಾಯವನ್ನು ಮೆಟ್ಟಿ ನಿಲ್ಲುವ ಮಟ್ಟದಲ್ಲಿ ಅವರು ತಮ್ಮ ಅಭಿನಯ ಪ್ರತಿಭೆಯಿಂದ ಅದನ್ನು ಮರೆಸಿದ್ರು. ಬೇರೆಯವರಾಗಿದ್ದರೆ ಈ ಥರದ ಒಂದು ಲೇಖನ ಪ್ರಕಟ ಆದರೆ ಅದಕ್ಕೆ ಸಾಕಷ್ಟು ಕೋಪ ಮಾಡ್ಕೋತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರೇನೋ. ಆದರೆ ಜಯಂತಿಯವರು ಅದನ್ನು ಎಷ್ಟು ಸ್ಪೋರ್ಟಿವ್ ಆಗಿ ತೊಗೊಂಡ್ರು ಅಂದರೆ, ಜಯಂತಿ ದಪ್ಪ ಇದ್ದಾರೆ ಅಂತ ನೇರವಾಗಿ ಬರಿಬೋದಾಗಿತ್ತು ಲಂಕೇಶ್ ಅವರು. ಜಯಂತಿ ಬಲು ಭಾರ ಅಂದರೆ ಅವರೇ ನನ್ನನ್ನು ಎತ್ತಿ ನೋಡಿದಾರ ಅಂತ ಹೇಳಿ ನಕ್ಕು ಸುಮ್ಮನಾಗ್ಬಿಟ್ರು. ನೋಡಿ, ಜಯಂತಿಯವರು ಸ್ಥೂಲಕಾಯರಾಗಿದ್ದಿದ್ದು ನಿಜ. ದಕ್ಷಿಣ ಭಾರತದ ಎಷ್ಟೋ ಕಲಾವಿದೆಯರು ಆ ರೀತಿಯ ಒಂದು ಮೈಕಟ್ಟನ್ನು ಹೊಂದಿರೋದು ಸರ್ವೇ ಸಾಮಾನ್ಯ ಆ ದಿನಗಳಲ್ಲಂತೂ. ಆದರೆ ಆ ಸ್ಥೂಲಕಾಯವನ್ನು ಅವರು ಯಾವತ್ತೂ ಒಂದು ವೀಕ್ನೆಸ್ ಅಂತ ಅಂದ್ಕೊಳ್ಳೇ ಇಲ್ಲ. ನಿರ್ದೇಶಕರು ಸ್ಕರ್ಟ್ ಹಾಕಿಸಿದಾಗ ಅಥವಾ ಈಜುಡುಗೆ ತೊಡಿಸಿದಾಗ, ಪ್ಯಾಂಟ್ ಹಾಕಿಸಿದ್ರೆ, ಟೀ ಶರ್ಟ್ ತೊಡಿಸಿದ್ರೆ ಆ ಪಾತ್ರಕ್ಕೆ ಏನು ಒಗ್ಗುತ್ತೋ ಅದೆಲ್ಲವನ್ನು ಬಿಡುಬೀಸಾಗಿ ಬಿಂದಾಸಾಗಿ ಹಾಕ್ಕೊಂಡು ತಮ್ಮ ಅಭಿನಯ ಪ್ರತಿಭೆಯಿಂದಲೇ ತೆರೆಯನ್ನು ಬೆಳಗಿದರು. ನೋಡಿ, ಜಯಂತಿಯವರ ಹಾಗೆಯೇ ಶೋಷಣೆಗೆ ಒಳಗಾದ ಕಲಾವಿದೆಯರು ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲಿ ನಮಗೆ ಥಟ್ಟನೆ ನೆನಪಾಗೋದು ಕಲ್ಪನಾ ಅವರು. ಕಲ್ಪನಾ ಅವರ ಮೇಲೆ ಕೂಡ ಅನೇಕ ರೀತಿಯ ಶೋಷಣೆ ನಡೆಯುತ್ತೆ. ಆದರೆ ಕಲ್ಪನಾ ಸೋತು ಸುಣ್ಣವಾಗಿ ಕೊನೆಗೆ ಆತ್ಮಹತ್ಯೆಗೆ ಶರಣಾಗ್ತಾರೆ. ಆದರೆ ಜಯಂತಿಯವರು ಸೋಲೋದಿಲ್ಲ. ಅದೆಲ್ಲವನ್ನೂ ಮನಸ್ಸಿನಲ್ಲಿ ನುಂಗಿಕೊಂಡು ಎಲ್ಲವನ್ನೂ ದಿಟ್ಟತನದಿಂದ ಎದುರಿಸಿ ತಮ್ಮ ಮಗನನ್ನು ಬೆಳೆಸಿ ಒಬ್ಬ ಸದ್ಗೃಹಸ್ಥನನ್ನಾಗಿ ಮಾಡಿ ಅವರು ಸಮಾಜದಲ್ಲಿ ಅಮ್ಮನ ಸ್ಥಾನವನ್ನು, ಅದರಲ್ಲೂ ಚಿತ್ರರಂಗದಲ್ಲಂತೂ ಜಯಂತಿಯವರನ್ನು ತಾಯಿಯ ಸ್ಥಾನದಲ್ಲೇ ಇವತ್ತು ಅನೇಕ ಕಲಾವಿದರು ನೋಡ್ತಾರೆ. ಅವರನ್ನು ಕುರಿತಾದ ಮತ್ತಷ್ಟು ವಿವರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.